ಸ್ನೇಹಿತರೆ, ಬಯೋಮ್ಯಾಗ್ನೆಟಿಸಮ್ನ ಫ್ಯಾಕ್ಟ್ಸ್ ಮತ್ತೆ ಫಿಗರ್ಸ್ನ ತಿಳ್ಕೊಳ್ಳೋ ಮೊದಲು ನಾವು ನಮ್ಮ ಅರ್ತ್ ಬಗ್ಗೆ ತಿಳ್ಕೋಬೇಕು. ನಾವು ಸ್ಕೂಲ್ನಲ್ಲಿದ್ದಾಗ ನಾವು ಮ್ಯಾಗ್ನೆಟಿಸಮ್ ಬಗ್ಗೆ ಬಹಳಷ್ಟು ವಿಷಯಗಳನ್ನ ತಿಳ್ಕೊಂಡ್ವಿ, ಪುಸ್ತಕಗಳನ್ನ ಓದಿದ್ವಿ. ಇವತ್ತಿನ ದಿನ seventh class, eighth class, ninth class, tenth class ಮಕ್ಕಳ ಬುಕ್ಸ್ ನಲ್ಲಿ magnetism, outer core, inner core ಎಲ್ಲ ರೀತಿಯ ಇನ್ಫಾರ್ಮೇಶನ್ ಇರುತ್ತೆ. ಅವುಗಳಲ್ಲಿ ನಾನು ನಿಮಗೆ ಔಟರ್ ಕೋರ್ ಬಗ್ಗೆ ಇನ್ಫಾರ್ಮೇಶನ್ ಕೊಡಕ್ಕೆ ಇಷ್ಟಪಡ್ತೀನಿ. ಇಲ್ಲಿರೋ ಔಟರ್ ಕೋರ್ ಭೂಮಿಯ ಅಪ್ರಾಕ್ಸಿಮೇಟ್ಲಿ ಫೈವ್ ತೌಸಂಡ್ ಕಿಲೋಮೀಟರ್ ಗರ್ಭದಲ್ಲಿ ಒಂದು ಉಷ್ಣವಾದ ಕಬ್ಬಿಣದ ಹಾಗೂ ನಿಕಲ್ನ ಸಮುದ್ರವಿದೆ. ಅದು ಆರ್ ಸಾವಿರ ಡಿಗ್ರಿ ಸೆಲ್ಸಿಯಸ್ ಉಷ್ಣತೆಯಿಂದ ಕೂಡಿದೆ. ಈ ಆರ್ ಸಾವಿರ ಡಿಗ್ರಿ ಸೆಲ್ಸಿಯಸ್ ಅಂದ್ರೆ ಏನು ಅಂತ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಖಂಡಿತ ಗೊತ್ತಾಗಲ್ಲ. ನಾನು ನಿಮ್ಗೆ ತುಂಬಾ ಸಿಂಪಲ್ ಲ್ಯಾಂಗ್ವೇಜ್ ಅಲ್ಲಿ ತಿಳಿಸ್ಕೊಡ್ತೀನಿ. ಸಾವಿರದ ಐನೂರು ಡಿಗ್ರಿ ಸೆಲ್ಸಿಯಸ್ ನಲ್ಲಿ ಕಬ್ಬಿಣ ಕರಗಿ ಹರಿಯುತ್ತೆ. ಭೂಮಿಯ ಗರ್ಭದ ಕಬ್ಬಿಣದ ಬಿಸಿಯಾದ ಕಬ್ಬಿಣದ ಆರ್ ಸಾವಿರ ಡಿಗ್ರಿ ಸೆಲ್ಸಿಯಸ್ ನ ಸಮುದ್ರ ಇದೆ. ಅಂದ್ರೆ ನೀವೇ ಅಂದಾಜ್ ಹಾಕಿ ಈ ಔಟರ್ ಕೋರ್ ಎಷ್ಟು ಉಷ್ಣತೆಯಿಂದ ಕೂಡಿದೆ. ಔಟರ್ ಕೋರ್ ಬಗ್ಗೆ ನಿಮಗೆ ಇಂಟರ್ನೆಟ್ ಅಲ್ಲಿ ಬೇಕಾದಷ್ಟು ಇನ್ಫಾರ್ಮೇಶನ್ ಸಿಗುತ್ತೆ. ಅಲ್ಲಿಂದಲೇ ಭೂಮಿಯ ಮ್ಯಾಗ್ನೆಟಿಕ್ ಫ್ರೀಕ್ವೆನ್ಸಿ ರಿಲೀಸ್ ಆಗುತ್ತೆ. ನಮ್ಮ ಭೂಮಿ ಸೂರ್ಯನ ಸುತ್ತಲೂ ಸುತ್ತುತ್ತೆ ಮತ್ತೆ ಸ್ವತಃ ತನ್ನ ಸುತ್ತಲೂ ಸುತ್ತುತ್ತಾ ಇರುತ್ತೆ. ಮತ್ತು ಭೂಮಿನಲ್ಲಿ ತಿರುಗ್ತಾ ಇದ್ದಾಗ ಆಗ ಅದರ ಗರ್ಭದಲ್ಲಿರೋ ಆ ಬಿಸಿಯಾದ ಕಬ್ಬಿಣದ ಔಟರ್ ಕೋರ್ ಕಬ್ಬಿಣದ ಸಮುದ್ರ ಇದೆಯಲ್ಲ, ಆ ಲಿಕ್ವಿಡ್ ಸಮುದ್ರವು ಕೂಡ ಭೂಮಿಯ ಜೊತೆಗೆ ಜೋರ್ ಜೋರಾಗಿ ತಿರುಗ್ತಾ ಇರುತ್ತೆ. ಹಾಗೆ ವೇಗವಾಗಿ ತಿರುಗ್ತಾ ಇರೋದ್ರಿಂದ ಒಂದು ಶಕ್ತಿಶಾಲಿ ಘರ್ಷಣೆ ಉಂಟಾಗುತ್ತೆ. ಆ ಘರ್ಷಣೆ ಉಂಟಾಗೋದ್ರಿಂದ ಒಂದು ಹೈ ಇಂಟೆನ್ಸಿಟಿಯ ಎಲೆಕ್ಟ್ರಿಸಿಟಿ ಉತ್ಪತ್ತಿ ಆಗುತ್ತೆ. ಅದೇ ಎಲೆಕ್ಟ್ರಿಸಿಟಿ ಮುಂದೆ ಹೋಗಿ ಮ್ಯಾಗ್ನೆಟಿಕ್ ಫೋರ್ಸ್ ಅಂದ್ರೆ ಮ್ಯಾಗ್ನೆಟಿಕ್ ಫೀಲ್ಡ್ ಆಗಿ ಕನ್ವರ್ಟ್ ಆಗುತ್ತೆ. ಭೂಮಿ ಮೇಲೆ ಮ್ಯಾಗ್ನೆಟಿಕ್ ಫ್ರೀಕ್ವೆನ್ಸಿ ಇದೇ ಕಾರಣಕ್ಕೆ ಭೂಮಿ ಮೇಲೆ ಜೀವ ಸೃಷ್ಟಿ ಇರೋದು. ನಮ್ಮ ಶರೀರ ಒಂದು ಇನ್ವಿಸಿಬಲ್ ಡಾಟ್ ನಿಂದ ಸೃಷ್ಟಿಯಾಗುತ್ತೆ. ಆ ಇನ್ವಿಸಿಬಲ್ ಡಾಟ್ ಪಂಚತತ್ವಗಳಿಂದ ಆಗಿರುತ್ತೆ. ಇನ್ನು ಈ ಪಂಚತತ್ವಗಳು ಅಂದ್ರೆ ಏನು? ವಾಯು, ಅಗ್ನಿ, ನೀರು, sun rays and the fifth element is the magnetic element. ನಮ್ಮ ಭೂಮಿ ಒಂದು ಸ್ವತಃ ಮ್ಯಾಗ್ನೆಟ್ ಆಗಿದೆ ಮತ್ತೆ ಅದರಿಂದ north pole, south pole magnetic frequency release ಆಗುತ್ತೆ. ಇವತ್ತಿನ ದಿನ ನಮಗೆ ಈ ಪಂಚತತ್ವಗಳು ಪ್ರಾಪರ್ ಪ್ರಪೋರ್ಷನ್ ಸಿಗ್ತಿಲ್ಲ. ಇವತ್ತು ಗಾಳಿಯನ್ನ ಯಾರು ಕೆಡಿಸಿರೋದು? ಮನುಷ್ಯ ಕೆಡಿಸಿದ್ದು. ನೀರನ್ನ ಯಾರು ಕೆಡಿಸಿದ್ದು? ಮನುಷ್ಯ ಕೆಡಿಸಿರೋದು. ಹೊಲಗದ್ದೆಗಳಲ್ಲಿ ಕೆಮಿಕಲ್ ಪೆಸ್ಟಿಸೈಡ್ಸ್ ಯಾರು ಸಿಂಪಡಿಸಿದ್ದು? ಮನುಷ್ಯ ಸಿಂಪಡಿಸಿದ್ದು. ದಿನ ಬೆಳಗ್ಗೆ ನಮಗೆ ಸಿಗಬೇಕಾಗಿರೋ ಸನ್ರೈಸ್ ಈಗಿನ ದಿನಗಳಲ್ಲಿ ನಮಗೆ ಸಿಗ್ತಾ ಇಲ್ಲ. ನಾವು ಮನೆ ಒಳಗೆ ನಾಲ್ಕು ಗೋಡೆಗಳ ಮಧ್ಯದಲ್ಲೇ ಇರೋದ್ರಿಂದ ಸೂರ್ಯನ ಫಾರ್ ಇನ್ಫ್ರಾರೆಡ್ ಇದೆಯಲ್ಲ, ಬೆಳಗಿನ ಕಿರಣಗಳು, ಬೆಳಗ್ಗೆ ನಾಲ್ಕೂವರೆ ಐದು ಗಂಟೆಯ ಸೂರ್ಯನ ಕಿರಣಗಳು, ಅವನ್ನ ಫಾರ್ ಇನ್ಫ್ರಾರೆಡ್ ಅಂತ ಕರೀತಾರೆ. ಅವು ನಮಗೆ ದೊರಕ್ತಾ ಇಲ್ಲ. ಅದೇ ಕಾರಣಕ್ಕೆ ಇವತ್ತಿನ ದಿನ ನಮ್ಮ ದೇಹದ ಇಮ್ಯುನಿಟಿ ಪವರ್ ಕಡಿಮೆ ಆಗ್ತಿದೆ. ಯಾಕಂತ ಹೇಳಿದ್ರೆ ಆ ಪಂಚತತ್ವಗಳು ನಮಗೆ ಸಿಗ್ತಿಲ್ಲ. ಐದನೇ ತತ್ವ ಏನು ಅಂದ್ರೆ ಭೂಮಿಯ ಮ್ಯಾಗ್ನೆಟಿಕ್ ತತ್ವ. ಅದರಿಂದನೇ ನಮ್ಮ blood circulation pull and push ಆಗುತ್ತೆ. ಯಾವ ಬ್ಲಡ್ ಸರ್ಕ್ಯುಲೇಷನ್ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಮುಖ್ಯ. ನಮ್ಮ ಶರೀರದಲ್ಲಿ ninety nine point ninety nine percent cause of the disease and disorder, any type of dysfunction only due to lack of blood circulation and oxygen level. ಎಲ್ಲಿವರೆಗೂ ನೀವು ನಿಮ್ಮ ದೇಹದ ಬ್ಲಡ್ ಸರ್ಕ್ಯುಲೇಷನ್ ಮತ್ತು ಆಕ್ಸಿಜನ್ ಲೆವೆಲ್ ಹೆಚ್ಚಿಸ್ಕೊಳ್ಳೋದಿಲ್ವೋ ಅಲ್ಲಿವರೆಗೂ ನೀವು ಉಲ್ಟಾ ನಿಂತ್ಕೊಂಡು ಡಿಸ್ಕೋ ಮಾಡಿದ್ರು ಕೂಡ ನಿಮ್ಮ ದೇಹದ ಪ್ರಾಬ್ಲಮ್ ರಿವರ್ಸ್ ಆಗೋದಿಲ್ಲ. ಹಾಗಾಗಿ ಮ್ಯಾಗ್ನೆಟಿಸಮ್ ಬಗ್ಗೆ ತಿಳ್ಕೊಬೇಕಾಗಿರೋದು ತುಂಬಾ ಮುಖ್ಯ. ಮ್ಯಾಗ್ನೆಟಿಸಮ್ ಯಾವುದೇ ಕಾಯಿಲೆಗೆ ಔಷಧವಲ್ಲ.
ಸ್ನೇಹಿತರೆ ನಮಸ್ಕಾರ.
ಈ ಬಾಯೋಟೋರಿಯಂ ನೆಟ್ವರ್ಕ್ ಪ್ರೈವೇಟ್ ಲಿಮಿಟೆಡಲ್ಲಿ ನಿಮ್ಮ ಒಂದು ಆರೋಗ್ಯನ ಸುಧಾರಿಸ್ಕೊಳ್ಳುವಂಥ ಒಂದು ಪ್ರಾಡಕ್ಟ್ ಮಾಹಿತಿ ನಾನು ಕೊಡ್ತಾ ಇದ್ದೀನಿ. ಈ ಒಂದು ಪ್ರಾಡಕ್ಟ್ ಏನಪ್ಪ ಅಂದರೆ, ನೀವು ನಿಮ್ಮ ದೇಹದಲ್ಲಿನ ರಕ್ತ ಪರಿಚಲನೆ ಮತ್ತು ಆಮ್ಲಜನಕದ ವ್ಯವಸ್ಥೆಯನ್ನು ಸರಿ ಮಾಡ್ಕೊಳ್ಳೋದ್ರ ಮೂಲಕ ದೇಹದಲ್ಲಿ ಹಲವಾರು ಸಮಸ್ಯೆಗಳಿಂದ, ರೋಗಗಳಿಂದ ನಿಮ್ಮನ್ನು ಕಾಪಾಡ್ಕೊಳ್ಳುವಂಥ ಒಂದು ಅವಕಾಶವನ್ನು ಕಂಪನಿ ಕೊಡ್ತಾ ಇದೆ. ಸೊ ಕಂಪನಿಲಿರುವಂಥ ಪ್ರಾಡಕ್ಟ್ ಏನಪ್ಪ ಅಂದರೆ, ನೀವು ಫ್ಯಾಮಿಲಿ ಯೂಸ್ ಮಾಡಬೇಕಂತ ಬೆಡ್ ಬೇಕಾದಾಗ ಮ್ಯಾಗ್ನೆಟಿಕ್ ಬೆಡ್ ನಿಮಗೆ, ಸೊ ಅದು ನಿಮಗೆ ಡಬಲ್ ಅಂದರೆ ಎಲ್ಲವೂ ನನಗೆ ಫ್ಯಾಮಿಲಿಯಲ್ಲಿ ಇಬ್ಬರು ಇದ್ದೀವಿ, ನಮಗೆ ಎಲ್ಲ ಎರಡು ಬೇಕು, ತ್ರೀ ಬೈ ಸಿಕ್ಸ್ನ ತೊಗೊಬೋದು, ಇಲ್ಲಾಂದ್ರೆ ಫೈವ್ ಬೈ ಸಿಕ್ಸ್ನ ತೊಗೊಬೋದು, ಅದು ನಿಮ್ಮ ಚಾಯ್ಸ್ ಇರುತ್ತೆ. ನಮಗೆ ಎರಡು ಡಬಲ್ ಡಬಲ್ ಬೇಕು ಅಂತ ಹೇಳಿದಾಗ ಎರಡು ಮ್ಯಾಟ್ರಸ್, ಎರಡು ಪಿಲೋವು, ಎರಡು ಸಿಲಿಕಾನ್ ವೆಸ್ಟ್ ಬ್ಯಾಂಡು, ಎರಡು ವಾಟರ್ ಎನರ್ಜಿ ಪ್ಯಾಡು, ಎರಡು ಬ್ರೇಸ್ಲೆಟ್. ಇದು ಸೆಮಿ ಡಿಲಕ್ಸಲ್ಲಿ ನಿಮಗೆ ಹನ್ನೆರಡು ಸಾವಿರದ ಐನೂರ ತೊಂಬತ್ತು ರೂಪಾಯಿಗೆ ಆಗುತ್ತೆ. ಸೂಪರ್ ಡಿಲಕ್ಸಲ್ಲಿ ನಿಮಗೆ ಹದಿನೈದು ಸಾವಿರದ ಒಂಬೈನೂರ ತೊಂಬತ್ತಾಗುತ್ತೆ. ಸೇಮ್ ಅಂದರೆ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರೋದು. ಇನ್ನು ಸೂಪರ್ ಪ್ರೀಮಿಯಂ ಮ್ಯಾಟ್ರಸ್ ಅಂತ ತಗೊಂಡಾಗ ಅದು ಮ್ಯಾಗ್ನೆಟ್ಸ್ ಜಾಸ್ತಿ ಇರುವಂಥದ್ದು ನಿಮ್ಗೆ ಏನಾಗುತ್ತೆ ಅಂದರೆ ಹದಿನೆಂಟು ಸಾವಿರದ ಮುನ್ನೂರ ತೊಂಬತ್ತು ರೂಪಾಯಿ ಆಗುತ್ತೆ. ಇದೆಲ್ಲ ಕೂಡ ಡಬಲ್ ಡಬಲ್ ನಿಮಗೆ ಬರುತ್ತೆ. ಓಕೆನಾ ಸರ್? ನೆಕ್ಸ್ಟ್, ಇಲ್ಲ ನನಗೆ ಸಿಂಗಲೇ ಬೇಕು, ನಾನು ಒಬ್ಬನೇ ಯೂಸ್ ಮಾಡ್ತೀನಿ, ಒಂದು ಮ್ಯಾಟ್ರಸ್, ಒಂದು ಪಿಲೋ, ಒಂದು ಸಿಲಿಕಾನ್ ವೇಸ್ಟ್ ಬ್ಯಾಂಡ್, ಒಂದು ವಾಟರ್ ಎನರ್ಜಿ, ಒಂದು ಬ್ಲೆಸ್ ಬ್ಲೇಸ್ ಇದ್ರೆ ಸಾಕು ಅಂತ ಹೇಳಿದಾಗ ಏಳು ಸಾವಿರದ ಏಳ್ನೂರ ತೊಂಬತ್ತು ರೂಪಾಯಿ ಆಗುತ್ತೆ. ಅದು ಸೂಪರ್ ಡಿಲಕ್ಸ್ ಮ್ಯಾಟ್ರಸ್ ಅಲ್ಲಿ ತಗೊಂಡಾಗ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿ ತಗೊಂಡಾಗ ಎಂಟು ಸಾವಿರದ ಎಂಟುನೂರ ತೊಂಬತ್ತಾಗುತ್ತೆ. ಎಲ್ಲ ಸೇಮ್ ಇರುತ್ತೆ, ಬಟ್ ಬಟ್ಟೆ ಕ್ವಾಲಿಟಿಯಲ್ಲಿ ಮತ್ತು ಮ್ಯಾಗ್ನೆಟ್ಸಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಸೂಪರ್ ಪ್ರೀಮಿಯಂ ಮ್ಯಾಟ್ರಸ್ ತಗೊಂಡಾಗ ಹತ್ತು ಸಾವಿರದ ನೂರ ತೊಂಬತ್ತು ರೂಪಾಯಿ ಆಗುತ್ತೆ. ಇದು ನಿಮಗೆ ಎಲ್ಲ ಕೂಡ ಸಿಂಗಲ್ ಸಿಂಗಲ್ ಬರುತ್ತೆ, ಒಟ್ಟು ಐದು ಪ್ರಾಡಕ್ಟ್ ಬರುತ್ತೆ. ನೆಕ್ಸ್ಟ್ ನಿಮಗೆ ಲವರ್ ಬಾಡಿ ಹೀಲಿಂಗ್ ಪ್ಯಾಡ್ ಅಂತ ತೊಗೊಬೋದು, ಅದು ಒಂಬತ್ತು ಸಾವಿರದ ತೊಂಬತ್ತು ರೂಪಾಯಿ ಇರುತ್ತೆ. ಇಲ್ಲಿ ನಿಮಗೆ ನಾಲ್ಕು ಪ್ರಾಡಕ್ಟ್ ಏನಂತ ಕೊಟ್ಟಿದ್ವಿ, ಲಿಸ್ಟ್ ನೋಡ್ಕೊಳ್ಳಿ. ಮತ್ತೆ ಲವರ್ ಮಿಡಲ್ ಬಾಡಿ ಅಂದರೆ ಬಾಡಿಗೆ ಸಂಬಂಧಪಟ್ಟಂತ ಹೀಲಿಂಗ್ ಪ್ಯಾಡ್ ಇದೆ. ಇಲ್ಲಿ back band pod pad, waist pad, belly pad ಅಂದ್ಬಿಟ್ಟು ಏನಾಗಿದೆ, ಸೊ ಒಂದು ಮೂರು ಪ್ರಾಡಕ್ಟ್ ಸಿಗ್ತಾ ಇದೆ. ಮತ್ತೆ upper middle body healing pad ಅಂತ ಸಿಗ್ತಾ ಇದೆ, ಅದು ಕೂಡ ನಿಮಗೆ ಹನ್ನೊಂದು ಸಾವಿರದ ಏಳ್ನೂರ ತೊಂಬತ್ತು ರೂಪಾಯಿ ಆಗುತ್ತೆ, ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಆಗುತ್ತೆ. ಯೋಗ ಮ್ಯಾಟ್ ಇದೆ ನಿಮಗೆ, ಮತ್ತು ಚೇರ್ ಸಿಟ್ ಪ್ಯಾಡ್ ಇದೆ, ಎಲ್ಲ ಕೂಡ ಮ್ಯಾಗ್ನೆಟಿಕ್ ನಿಯೋಡಿ ಮ್ಯಾಗ್ನೆಟಿಂದ ತಯಾರು ಮಾಡಲ್ಪಟ್ಟಿದ್ದು. ಮತ್ತು my first micro product ಅಂದರೆ ನಾಲ್ಕು ಸಾವಿರದ ನಾಲ್ಕು ತೊಂಬತ್ತು ರೂಪಾಯಲ್ಲಿ ಒಂದು ಬ್ರೇಸ್ಲೆಟ್, ಒಂದು ಸಿಲಿಕಾನ್ ವೇಸ್ಟ್ ಬ್ಯಾಂಡು, ಒಂದು ಪೀಸ್ ಕೂಡ ನಿಮ್ಗೆ ಏನಾಗುತ್ತೆ ವಾಟರ್ ಎನರ್ಜಿ ಪ್ಯಾಡ್ ನಿಮಗೆ ಸಿಗುತ್ತೆ. ಮತ್ತು ನಿಮಗೆ ನೆಕ್ ಹೆಡ್ ಹೀಲಿಂಗ್ ಪ್ಯಾಡ್ ಇದೆ, ಟ್ವೆಂಟಿ ಲೀಟರ್ ವಾಟರ್ ಪ್ಯಾಡ್ ಸಿಗ್ತಾ ಇದೆ, ಮೂರು ಸಾವಿರದ ಏಳ್ನೂರ ತೊಂಬತ್ತು ರೂಪಾಯಿ ಎರಡು ಪೀಸ್ ಬರ್ತಾ ಇದೆ. ಮತ್ತು my first mini product ಅಂತ ತೊಗೊಂಡಾಗ ಬೇರೆ ನೀವು ಮೂರು ಸಾವಿರದ ನಾನ್ನೂರ ತೊಂಬತ್ತು ರೂಪಾಯಲ್ಲಿ ತೊಗೊಳ್ಬಹುದು. ಅಲ್ಲಿ ನಿಮಗೆ ಒಂದು ಮಿನಿ ಬ್ರೇಸ್ಲೆಟ್, ಒಂದು ಸಿಲಿಕಾನ್ ವೇಸ್ಟ್ ಬ್ಯಾಂಡ್ ಮತ್ತು ಒಂದು ಮಿನಿ ವಾಟರ್ ಎನರ್ಜಿ ಪ್ಯಾಡ್ ನಿಮಗೆ ಸಿಗುತ್ತೆ. ಓಕೆನಾ ಸ್ನೇಹಿತರೆ? ಸೊ ಇದೆಲ್ಲ ಕೂಡ ಹೊಸದಾಗಿ ಬರ್ತಿರುವಂಥ ಒಂದು ಮ್ಯಾಗ್ನೆಟಿಕ್ ಪ್ರಾಡಕ್ಟ್ಸ್ಗಳ ಮಾಹಿತಿ ನಾನು ಕೊಡ್ತಾ ಇದ್ದೀನಿ.